ಸ್ನೇಹಿತರೆ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮಹಾಭಾರತದ 84ನೇ ಎಪಿಸೋಡ್. ಒಂದು ದಿನ ಉಪರಿಚಿತ್ರ ಎನ್ನುವ ರಾಜ ತನ್ನ ತೇಜಸ್ಸನ್ನು ಹೊರಬಿಡುತ್ತಾನೆ. ನಂತರ ಈ ತೇಜಸ್ಸನ್ನು ಹದ್ದಿನ ಮುಖಾಂತರ ತನ್ನ ಹೆಂಡತಿಗೆ ತಲುಪಿಸಲು ಮುಂದಾಗುತ್ತಾನೆ. ಆಗ ಆ ಹದ್ದು ಹಾರುತ್ತಾ ಸಾಗುವಾಗ ಮತ್ತೊಂದು ಹದ್ದು ಎದುರಾಗಿ ಜಗಳ ಪ್ರಾರಂಭವಾಗುತ್ತದೆ. ಈ ವೇಳೆ ಉಪರಿಚರಣ ತೇಜಸ್ಸು ಕೆಳಗೆ ಬಿದ್ದು ನದಿಯ ಪಾಲಾಗುತ್ತದೆ. ಆಗ ಮೀನೊಂದು ಈ ತೇಜಸ್ಸನ್ನು ನುಂಗಿ ಗರ್ಭ ಧರಿಸಿ ಒಂದು ಗಂಡು ಮತ್ತು ಒಂದು ಹೆಣ್ಣಿನ ಜನನವಾಗುತ್ತದೆ. ಹಾದ್ರಿಕೆ ಎನ್ನುವ ಅಪ್ಸರೆ ಯಾವುದೋ ಶಾಪದಿಂದ ಮೀನಾಗಿ ಹುಟ್ಟಿರುತ್ತಾಳೆ. ಅಂಬಿಗನಾದ ದಾಸರಾಜನು ನದಿಯಲ್ಲಿದ್ದ ಈ ಎರಡು ಮಕ್ಕಳನ್ನು ಕಂಡು ಏನು ಮಾಡಬೇಕು ಅಂತ ತಿಳಿಯದೆ ಅರಸನ ಬಳಿಗೆ ಕರೆದೊಯ್ಯುತ್ತಾನೆ. ಆಗ ಅರಸ ಗಂಡು ಮಗುವನ್ನು ಇಟ್ಟುಕೊಂಡು ಹೆಣ್ಣು ಮಗುವನ್ನು ಪುನಃ ದಾಸರಾಜನಿಗೆ ಕೊಡುತ್ತಾನೆ. ಈಕೆಯೇ ಸತ್ಯವತಿಯಾಗಿ ಅಂಬಿಕಾ ದಾಸರಾಜನ ಮಗಳಾಗಿ ಬೆಳೆಯುತ್ತಾಳೆ. ಕಪ್ಪು ಬಣ್ಣವನ್ನು ಹೊಂದಿದ್ದರಿಂದ ಈಕೆಯನ್ನು ಕಾಳಿ ಅಂತಲೂ ಕರೆಯಲಾಗುತ್ತದೆ. ಒಂದು ದಿನ ದಾಸರಾಜನಿಗೆ ಮಹರ್ಷಿಯೊಬ್ಬ, ನೀನು ಬೆಳೆಸುತ್ತಿರುವ ಈ ಮಗಳು ಮುಂದೊಮ್ಮೆ ಚಕ್ರವರ್ತಿಯ ಪತ್ನಿಯಾಗುತ್ತಾಳೆ ಎಂದು ಭವಿಷ್ಯ ನುಡಿಯುತ್ತಾನೆ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ದಾಸರಾಜ ಕಾಲದ ನಿರೀಕ್ಷೆಯಲ್ಲಿ ಜೀವನ ಸಾಗಿಸುತ್ತಾನೆ. ಸತ್ಯವತಿ ಬೆಳೆಯುತ್ತಿದ್ದಂತೆ ತನ್ನ ತಂದೆ ಕೆಲಸಕ್ಕಾಗಿ ಕೈ ಜೋಡಿಸುತ್ತಾಳೆ. ಯಮುನಾ ನದಿಯಲ್ಲಿ ಪ್ರಯಾಣಿಕರನ್ನು ಒಂದು ದಡದಿಂದ ಮತ್ತೊಂದು ದಡಕ್ಕೆ ಸಾಗಿಸುತ್ತಿರುತ್ತಾಳೆ. ಹೀಗೆ ಕಾಲ ಸಾಗುತ್ತಿದ್ದಾಗ ಒಂದು ದಿನ ಪಾರಾಶರ ಮಹರ್ಷಿಗಳು ಎದುರಾಗಿ ದೋಣಿ ಹತ್ತುತ್ತಾರೆ. ದೋಣಿಯು ನದಿಯ ಮಧ್ಯಭಾಗಕ್ಕೆ ತಲುಪಿದಾಗ ಮಹರ್ಷಿಯು ಸತ್ಯವತಿಗೆ ಹೇಳುತ್ತಾನೆ, ನಿನ್ನ ಮೇಲೆ ನನಗೆ ಮೋಹ ಹುಟ್ಟಿದೆ, ನಿನ್ನಿಂದ ನನಗೆ ಒಬ್ಬ ಮಗ ಬೇಕು ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಸತ್ಯವತಿಗೆ ಸಹಜವಾಗಿಯೇ ನಾಚಿಕೆ ಉಂಟಾಯಿತು. ಆಗ ಮಹರ್ಷಿಯು ಯಾರಿಗೂ ಕಾಣದಂತೆ ಒಂದು ಮಂಜಿನ ಆವರಣವನ್ನು ಸೃಷ್ಟಿ ಮಾಡುತ್ತಾನೆ. ಅದರೊಳಗೆ ಇಬ್ಬರೂ ಸೇರಿ ಒಬ್ಬ ಮಗುವನ್ನು ಪಡೆಯುತ್ತಾರೆ. ಆ ಮಗುವೇ ವೇದವ್ಯಾಸ. ಹೀಗೆ ಪಡೆದ ಮಗ ಆ ಕ್ಷಣದಲ್ಲೇ ಬೆಳೆದು ಹೊರಟು ಹೋಗುತ್ತಾನೆ. ಆಗ ಪಾರಾಶರ ಮಹರ್ಷಿಗಳು ಹೇಳುತ್ತಾರೆ, ನಿನ್ನ ಕನ್ಯತ್ವ ಸ್ಥಿರವಾಗಿರಲಿ ಮತ್ತು ನಿನ್ನ ದೇಹದ ಮೀನಿನ ವಾಸನೆ ನಾಶವಾಗಿ ಸುವಾಸನೆ ಹೊರಹೊಮ್ಮಲಿ ಎಂದು ವರ ಕೊಡುತ್ತಾನೆ. ಇದಾದ ಕೆಲವು ದಿನಗಳ ನಂತರ ಹಸ್ತಿನಾಪುರದ ಮಹಾರಾಜ ಶಾಂತನು ಯಮುನಾ ನದಿಯ ತೀರದ ಬಳಿ ನಿಂತಾಗ ವಿಶಿಷ್ಟವಾದ ಗಂಧ ಈತನನ್ನು ಆಕರ್ಷಿಸುತ್ತದೆ. ಗಂಧವನ್ನು ಹುಡುಕಲು ಮುಂದಾದಾಗ ಸತ್ಯವತಿಯನ್ನು ನೋಡಿ ಮೆಚ್ಚುತ್ತಾನೆ. ಈ ಆಕರ್ಷಣೆ ಮುಂದುವರೆದು ಅನಂತರ ಭೀಷ್ಮನ ತ್ಯಾಗದಿಂದ ಸತ್ಯವತಿಯು ಶಾಂತನು ಮಹಾರಾಜನನ್ನು ಮದುವೆಯಾಗುತ್ತಾಳೆ. ಹಸ್ತಿನಾವತಿಯ ಅರಮನೆಯಲ್ಲಿ ಸತ್ಯವತಿಯು ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಎಂಬ ಗಂಡು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಚಂದ್ರವಂಶದಲ್ಲಿ ಹುಟ್ಟಿದ ಈ ಮಕ್ಕಳು ಹಸ್ತಿನಾವತಿ ಮನೆತನದ ಉತ್ತರಾಧಿಕಾರಿಗಳಾಗುತ್ತಾರೆ. ಆದರೆ ಆ ಕಾಲದಲ್ಲಿ ಚಿತ್ರಾಂಗದ ತೀರಿ ಹೋಗುತ್ತಾನೆ. ಹಾಗೆ ಎರಡನೇ ಮಗನಾದ ವಿಚಿತ್ರ ವೀರ್ಯನು ಒಂದು ರೋಗಕ್ಕೆ ತುತ್ತಾಗಿ ಈತನು ಸಾಯುತ್ತಾನೆ. ವಿಚಿತ್ರ ವೀರ್ಯನಿಗೆ ಅಂಬಿಕೆ ಮತ್ತು ಅಂಬಾಲಿಕೆ ಎನ್ನುವ ಇಬ್ಬರು ಪತ್ನಿಯರಿದ್ದರು. ಇವರಿಗೆ ಮಕ್ಕಳಿರಲಿಲ್ಲ. ಹಾಗಾದರೆ ವಂಶವನ್ನು ಉಳಿಸುವುದು ಹೇಗೆ ಎಂಬುದನ್ನು ಸತ್ಯವತಿ ಚಿಂತಿಸುತ್ತಾಳೆ. ಏಕೆಂದರೆ ವಂಶವನ್ನು ಉಳಿಸುವುದು ಕೂಡ ಒಂದು ಧರ್ಮ. ಆ ಸಂದರ್ಭದಲ್ಲಿ ಒಂದು ಉಪಾಯ ಮಾಡಿ ಯೋಗ್ಯನಾದವನಿಂದ ನಿಯೋಗದ ಮೂಲಕ ಮಕ್ಕಳನ್ನು ಪಡೆಯಬಹುದು ಎಂಬ ಪ್ರಾಚೀನ ಶಾಸ್ತ್ರವನ್ನು ಗಮನಕ್ಕೆ ತೆಗೆದುಕೊಳ್ಳುತ್ತಾಳೆ. ಈ ವಿಷಯವನ್ನು ಭೀಷ್ಮನ ಬಳಿ ಹೇಳುತ್ತಾಳೆ. ಈತ ಒಪ್ಪುವುದಿಲ್ಲ. ಆಗ ಮತ್ತೊಬ್ಬ ಮಗನಾದ ವೇದವ್ಯಾಸರನ್ನು ಕರೆದು ಚಂದ್ರವಂಶವನ್ನು ಉಳಿಸಲು ಸಹಾಯ ಮಾಡು ಎಂದು ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ವೇದವ್ಯಾಸರು ಒಪ್ಪಿಗೆ ಸೂಚಿಸುತ್ತಾರೆ. ಅನಂತರ ಅಂಬಿಕೆ ಮತ್ತು ಅಂಬಾಲಿಕೆ ಮೂಲಕ ಇಬ್ಬರು ಮಕ್ಕಳನ್ನು ಪಡೆಯಲಾಗುತ್ತದೆ. ಮೊದಲನೆಯ ಮಗು ಧೃತರಾಷ್ಟ್ರ, ಹುಟ್ಟು ಕುರುಡ. ಈ ಕುರುಡುತನ ಹೇಗೆ ಬಂತೆಂದರೆ, ವೇದವ್ಯಾಸರು ಸಮೀಪಿಸುವ ಸಮಯದಲ್ಲಿ ಅಂಬಿಕೆಯು ವೇದವ್ಯಾಸನ ರೂಪವನ್ನು ನೋಡಲಾರದೆ ಹೆದರಿಕೆಯಿಂದ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಹೀಗಾಗಿ ಅವಳ ಮಗ ಧೃತರಾಷ್ಟ್ರ ಒಟ್ಟು ಅಂಧನಾಗಿ ಜನಿಸುತ್ತಾನೆ. ಅಂತೆಯೇ ಅಂಬಾಲಿಕೆಯು ತನ್ನ ಕಣ್ಣುಗಳನ್ನು ತೆರೆದುಕೊಂಡೇ ಇದ್ದರೂ ಕೂಡ ವೇದವ್ಯಾಸರ ರೂಪವನ್ನು ನೋಡಿ ಬಿಳಿಕೊಂಡಳು. ಆದುದರಿಂದ ಪಾಂಡುವು ಕೂಡ ರೋಗಿಯಾಗಿಯೇ ಜನಿಸಿದನು. ಈ ಎರಡು ಸಂತಾನ ಪೂರ್ಣ ಅರ್ಹತೆಯಿಂದ ಆಗಲಿಲ್ಲ. ಅನಂತರ ಸತ್ಯವತಿ ಮತ್ತೆ ಸಂತಾನಕ್ಕಾಗಿ ದೊಡ್ಡ ಸೊಸೆಗೆ ಒತ್ತಾಯಿಸುತ್ತಾಳೆ. ಆದರೆ ಈ ಸೊಸೆ ತಾನು ಒಪ್ಪದೆ ಒಬ್ಬಳು ದಾಸಿಯನ್ನು ಕರೆದು ವ್ಯಾಸರ ಬಳಿಗೆ ಕಳುಹಿಸುತ್ತಾಳೆ. ಆ ದಾಸಿಯ ಮೂಲಕ ಹುಟ್ಟಿದ ಮಗನೇ ಮಹಾಜ್ಞಾನಿ ವಿದುರ.
ಈ ಮೂರು ಜನ ಮಕ್ಕಳಿಂದ ವಂಶ ಉದ್ಧಾರ ಬೇಕೆಂದು ಸತ್ಯವತಿಯ ಆಸೆಯಾಗಿತ್ತು. ಆದರೆ ಧೃತರಾಷ್ಟ್ರ ಕುರುಡನಾದ್ದರಿಂದ ಅರ್ಹತೆ ಇರುವುದಿಲ್ಲ. ಪಾಂಡುವು ಮರಣವಾಗುತ್ತಾನೆ. ಆಗ ಬೇರೆ ಮಾರ್ಗವಿಲ್ಲದೆ ಧೃತರಾಷ್ಟ್ರನೇ ಹಸ್ತಿನಾಪುರವನ್ನು ಆಳುತ್ತಾನೆ. ಇದು ಕಥೆಯ ಒಂದು ಮುಖ. ಮತ್ತೊಂದು ಕಥೆಯಲ್ಲಿ ಸತ್ಯವತಿಯ ಸಂತಾನಕ್ಕೆ ಸಿಂಹಾಸನ ಸಿಗಬೇಕೆಂಬುವುದು. ದಶರಥನ ಹಂಬಲ ಸಿಂಹಾಸನ ನಿಜಕ್ಕೂ ಲಭಿಸಿದೆ. ಸತ್ಯವತಿಯತ್ತ ಮಕ್ಕಳು ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ. ಆದರೆ ಸ್ವಯಂ ಪತ್ನಿಯರಿಂದ ವಿಚಿತ್ರವೀರ್ಯ ಮಕ್ಕಳನ್ನು ಪಡೆಯಲಾಗಲಿಲ್ಲ. ಆದರೆ ಸತ್ಯವತಿಯ ಮತ್ತೊಬ್ಬ ಮಗನಾದ ವ್ಯಾಸರ ಮೂಲಕ ನಿಯೋಗ ಮಾಡಿದ್ದರಿಂದ ವಿಚಿತ್ರವೀರ್ಯನ ಕ್ಷೇತ್ರದಲ್ಲಿ ಸಂತಾನ ಬೆಳೆಯಿತು. ಇದು ಸತ್ಯವತಿಯ ಸಂತಾನ ಹೌದೋ ಅಥವಾ ಅಲ್ಲವೋ ಎಂಬ ಪ್ರಶ್ನೆ ಉಂಟಾಗುತ್ತದೆ. ಅಂದರೆ ನಮ್ಮ ತರ್ಕಬದ್ಧ ಯೋಚನೆಯಿಂದ ಎಲ್ಲವೂ ಸಾಧ್ಯವಾಗುತ್ತದೆ ಅಥವಾ ಸಾಧ್ಯವಾಗುವುದಿಲ್ಲ ಎಂದು ಹೇಳಲಾಗದು. ಹೀಗಾಗಿ ಸತ್ಯವತಿ ಸಂತಾನಕ್ಕೆ ಸಿಂಹಾಸನ ಲಭಿಸಿತು ಅಥವಾ ಸಿಗಲಿಲ್ಲ ಎಂದು ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವಿಡಿಯೋಸ್ಗೋಸ್ಕರ ನಮ್ಮ ಚಾನೆಲ್ ಒನ್ನೆ ಭೇಟಿ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರಗಳು.